ಯಾರಿಗಾದ್ರೂ ನಾವು ತಪ್ಪು ಮಾಡಿದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಸಾರಿ ಅಂತ ಹೇಳ್ತೀವಿ ಅಲ್ಲ, ಕಣ್ಣೀರ್ ಹಾಕ್ತಿರ್ತೀವಿ, ತಿರುಗಿ ಅವ್ರಿಗೆ ಮತ್ತೆ ಚೂರು ಹಾಕ್ಬಿಡ್ತೀವಿ. ಆ ಕಣ್ಣೀರ್ ಏನ್ ಕಣ್ಣೀರ್ ಹಂಗಾದ್ರೆ? ಮೊಸಳೆ ಕಣ್ಣೀರ್. ಈ ಮೊಸಳೆ ಕಣ್ಣೀರ್ ಇರೋದು ಬಹಳ ಪ್ರಾಬ್ಲಮ್ ರೀ. ನಿಜವಾಗ್ಲೂ ಕೂಡ ದೇವರ ಹತ್ರ ನಾವು ಯಥಾರ್ಥವಾದ ಪಶ್ಚಾತ್ತಾಪದಿಂದ ಪಶ್ಚಾತ್ತಾಪ ಪಟ್ಟಿದ್ದೀವ? ದಾವೀದನು ಹೇಳ್ತಾರಲ್ಲ, ನನ್ನ ಪಾಪಗಳ ಅರಿಕೆ ಮಾಡದೇ ಇದ್ದಾಗ ದಿನವೆಲ್ಲ ನಾನು ಹೇಳ್ತೀನಿ. ಆದ್ರೆ ಆ ವ್ಯಕ್ತಿ ನಿಜವಾಗ್ಲೂ ಅರಿಕೆ ಮಾಡಿ ಪಶ್ಚಾತ್ತಾಪ ಪಡ್ತಾ ಇದೆ. ಯಥಾರ್ಥವಾದ ಪಶ್ಚಾತ್ತಾಪದಲ್ಲಿ ಒಂದು ಆಲೋಚನೆ ಒಳಗಡೆ ಮತ್ತೊಂದು ಆಲೋಚನೆ ಬಾಯಲ್ಲಿ ಇರಲ್ಲ, ಎರಡು ಒಂದೇ ಆಗಿರ್ತದೆ. What you think and what you speak are same. ನಮ್ಮ ಯಜಮಾನಿಗೆ ನಾವು ವಿಧೇಯರ ಯಥಾರ್ಥವಾಗಿರ್ಬೇಕು. ಪಶ್ಚಾತ್ತಾಪ ಪಟ್ಟಿರ್ತೀವಿ, ಏನಂತ ಹೇಳಿರ್ತೀವಿ? ದೀಕ್ಷಾಸ್ನಾನ ತೆಗೆದುಕೊಳ್ಳುವಾಗ ನಾವೆಲ್ಲರೂ ಕೂಡ ನಾನು ಇನ್ಮೇಲೆ ದೇವರಾಲಯಕ್ಕೆ ಬರ್ತೇನೆ, ನಾನು ಇನ್ಮೇಲೆ ಡೈಲಿ ಬೈಬಲ್ ಓದ್ತೇನೆ, ನಾನು ಇನ್ಮೇಲೆ ಡೈಲಿ ಪ್ರೇಯರ್ ಮಾಡ್ತೇನೆ, ನಾನು ಇನ್ಮೇಲೆ ದೇವರಾಲಯಕ್ಕೆ ಬಂದು ಕಾಣಿಕೆ ಕೊಡ್ತೇನೆ, ನಾನು ಇನ್ಮೇಲೆ ಸಾಕ್ಷಿ ಕಾಪಾಡಿಕೊಳ್ತೇನೆ ಅಲ್ಲ. ಸೊ ಪಶ್ಚಾತ್ತಾಪ ಪಟ್ರೆ ಆಮೇಲೆ ಎಲ್ಲ ಹೋಗುತ್ತೆ ಅದು? ಆಮೇಲೆ ಆ ಗಾಳಿಗೆ ಹೋಗುತ್ತೆ. ಆ ಗಾಳಿ ಕೂಡ ಇಲ್ಲೇ ಐತೆ ಹಂಗಾದ್ರೆ ನಮ್ಮ ಹತ್ರ.